ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ವಿಷಯ: ಹುಬ್ಬಳ್ಳಿ ನಗರದ ಅಂಜಲಿ ಅಂಬಿಗೇರಿ ಎನ್ನುವ ಯುವತಿಯ ಕೊಲೆ ಖಂಡನೀಯವಾಗಿದೆ. ಕೊಲೆ ಮಾಡಿದ ಆರೋಪಿ ಒತ್ತಾಯಿಸಿ ಮನವಿ. ಮೇಲ್ಕಾಣಿದ ವಿಷಯಕ್ಕೆ ಸಂಬಂಧಪಟ್ಟಂತೆ ಗಂಗಾಮತ ಸಮಾಜ ಸಂಘ ತಾಲೂಕು ಸಮಿತಿಯ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಹುಬ್ಬಳ್ಳಿಯ ವೀರಪುರ ಓಣಿಯಲ್ಲಿ ವಾಸವಾಗಿದ್ದ ಗಂಗಾಮತ ಸಮಾಜದ ಅಂಜಲಿ ಅಂಬಿಗೇರಿ ಎನ್ನುವ ಯುವತಿಯು ಪ್ರೀತಿಯನ್ನು ನಿರಾಕರಿಸಿದ್ದಾಳೆ ಎನ್ನುವ ಕಾರಣಕ್ಕೆ ಅದೇ ಏರಿಯಾದ ಗಿರೀಶ್ ಸಾವಂತ್ ಎನ್ನುವ ಯುವಕ ಬುಧವಾರ ಬೆಳಗ್ಗೆ ಮನೆಗೆ ಆಗಮಿಸಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿ ಹೋಗಿದ್ದಾನೆ. ಹುಬ್ಬಳ್ಳಿಯ ನೇಹ ಹತ್ಯೆ ಮಾಸುವ ಮುನ್ನವೇ ಹುಬ್ಬಳ್ಳಿಯಲ್ಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಮತ್ತೊಮ್ಮೆ ಗಂಗಾಮತ ಸಮಾಜದ ಯುವತಿಯ ಕೊಲೆ ನಡೆದಿದ್ದು, ಇಡೀ ಸಮಾಜವೇ ತಲೆಬಾಗುವಂತೆ ಮಾಡಿದೆ. ಕೊಲೆ ಮಾಡಿರುವ ಆರೋಪಿಯು ಮುಂಚಿತವಾಗಿಯೇ ಕೊಲೆ ಬೆದರಿಕೆ ಹಾಕಿದ್ದ ಮಾಹಿತಿಯನ್ನು ಅಂಜಲಿ ಅಜ್ಜಿ ಜೊತೆ ಪೊಲೀಸರಿಗೆ ಮಾಹಿತಿ ನೀಡಿದ್ದರು. ನೀಡಿದ್ದರೂ ಸಹ ಪೊಲೀಸರು ಕ್ರಮಕ್ಕೆ ಮುಂದಾಗದೆ ನಿರ್ಲಕ್ಷ್ಯ ವಹಿಸಿದ ಕಾರಣದಿಂದ ಈ ಘಟನೆ ನಡೆದಿದೆ. ತಂದೆ ತಾಯಿಯನ್ನು ಕಳೆದುಕೊಂಡು ಅಜ್ಜಿಯ ಆಶ್ರಯದಲ್ಲಿ ಸಹೋದರಿಯನ್ನು ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದ ಅಂಜಲಿ ಕೊಲೆಯಾಗಿದ್ದರಿಂದ ಕುಟುಂಬವು ಬೀದಿಗೆ ಬರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಬ್ಬರು ಸಹೋದರಿಯರನ್ನು ಅಂಜಲಿ ನೋಡಿಕೊಂಡು ಹೋಗುತ್ತಿದ್ದು, ಸದ್ಯ ಕುಟುಂಬ ಬೀದಿಗೆ ಬರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯದಲ್ಲಿ ಇಂಥ ಘಟನೆಗಳು ಪದೇ ಪದೇ ನಡೆಯುತ್ತಿದ್ದರೂ ಸಹ ರಾಜ್ಯ ಸರ್ಕಾರ ಕಠಿಣ ಕ್ರಮಕ್ಕೆ ಮುಂದಾಗದೆ ನಿರ್ಲಕ್ಷ್ಯ ಧೋರಣೆ ತೋರುವ ಮೂಲಕ ಸಂಪೂರ್ಣ ಮೌನವಾಗಿದೆ. ಕೂಡಲೇ ಗೃಹ ಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳು ಎಚ್ಚೆತ್ತುಕೊಳ್ಳಬೇಕು. ಕೊಲೆಯನ್ನು ಮಾಡಿರುವ ಆರೋಪಿಯನ್ನು ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಜೊತೆಗೆ ಕೊಲೆ ಬೆದರಿಕೆ ಮಾಹಿತಿ ನೀಡಿದ್ದರೂ ನಿರ್ಲಕ್ಷ್ಯ ಮಾಡಿದ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಿ ಕೈ ಬಿಡದೆ ಅವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮಕ್ಕೆ ಮುಂದಾಗಿ ಸೇವೆಯಿಂದ ಅವರನ್ನು ವಜಾಗೊಳಿಸಬೇಕು. ಹಾಗೂ ಹತ್ಯೆಯಾಗಿರುವ ಅಂಜಲಿ ಅವರ ಕುಟುಂಬಕ್ಕೆ ರಾಜ್ಯ ಸರ್ಕಾರದಿಂದ ಪರಿಹಾರವನ್ನು ಸಹ ನೀಡಬೇಕೆಂದು ನಮ್ಮ ಸಮಾಜವು ಒತ್ತಾಯಿಸುತ್ತದೆ.
ಗಂಗಾಮತ ಸಮಾಜ ಬೆಸ್ತ ಜಿಲ್ಲಾ ಉಪಾಧ್ಯಕ್ಷರು ಗಂಗಾವತಿ ಹಾಗೂ ಸಮಾಜದ ಮುಖಂಡರು ನೀಡಿದ ಮನವಿ ಪತ್ರ. ಹುಬ್ಬಳ್ಳಿ ನಗರದ ಅಂಜಲಿ ಅಂಬಿಗರ್ ಎನ್ನುವ ಯುವತಿಯ ಕೊಲೆಯನ್ನು ಖಂಡನೀಯವಾಗಿದೆ. ಕೊಲೆ ಮಾಡಿದ ಆರೋಪಿಗೆ ಗಲ್ಲು ಶಿಕ್ಷೆಯನ್ನು ನೀಡಲು ಹಾಗೂ ಯುವತಿಯನ್ನು ಕುಟುಂಬಕ್ಕೆ ರಾಜ್ಯ ಸರ್ಕಾರದ ಪರಿಹಾರ ನೀಡಲು ಒತ್ತಾಯಿಸಿ ಇಂದು ಏನು ಮನವಿ ಪತ್ರ ಸಲ್ಲಿಸಿರುತ್ತಾರೆ.
ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು, ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರವರಿಗೆ ನೀಡಿದ ಈ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಹಿಂದೆ ತಮ್ಮ ಮನವಿಯನ್ನು ರವಾನಿಸ.
ಹುಬ್ಬಳ್ಳಿಯ ನೇಹಾ ಹಿರೇಮಠ ಅವರ ಕೊಲೆ ಮಾಸದ ಮುಂಚೆವೇ ಅಂಜಲಿ ಅಂಬಿಗರನ ಯುವತಿ ಒಂದು ಬರ್ಬರ ಕೊಲೆಯಾಗಿದೆ. ಹುಡುಗ ಗಿರೀಶ್ ಸಾವಂತನನ್ನು ಅವಳನ್ನ ಪ್ರೀತಿಸಂತೆ ಪೀಡಿಸ್ತಿದ್ದ. ಈ ಕುರಿತಂತೆ ಅಂಜಲಿ ಅಜ್ಜಿ ಕೂಡ ಹೋಗಿ ಪೊಲೀಸರಿಗೆ ಮುಂಜಾಗ್ರತೆಯಾಗಿ ದೂರು ಕೂಡ ಕೊಟ್ಟಿದ್ದರು. ಆದರೆ ಪೊಲೀಸರು ಇದನ್ನು ನಿರ್ಲಕ್ಷ್ಯ ಧೋರಣೆ ತೋರುವ ಮೂಲಕ ಒಂದು ಕೊಲೆ ಕಾರಣರಾಗಿದ್ದಾರೆ. ಆ ಅಧಿಕಾರಿಗಳನ್ನು ಬರೇ ಸಸ್ಪೆಂಡ್ ಮಾಡಿ ಕೈ ಬಿಡಬಾರ್ದು, ಹುದ್ದೆಯಿಂದ ಅಮಾನತುಗೊಳಿಸಿ ಅವ್ರಿಗೆ ಏನಪ್ಪ ಕಾನೂನು ರೀತಿ ಏನು ಶಿಕ್ಷೆ ಕೊಡಬೇಕು ಕೊಡಬೇಕು. ಈಗ ಹುಬ್ಬಳ್ಳಿ ಸೇರಿದಂತೆ ಕರ್ನಾಟಕ ರಾಜ್ಯದಾದ್ಯಂತ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು, ಇದರಲ್ಲಿ ಪೊಲೀಸ್ ಪಾತ್ರ ಎಷ್ಟು ಮುಖ್ಯವಾಗಿದೆ, ಅದರಲ್ಲಿ ರಾಜ್ಯ ಸರ್ಕಾರದ ಪಾತ್ರ ಕೂಡ ಅಷ್ಟೇ ಮುಖ್ಯವಾಗಿದೆ. ಈ ಅಂಜಲಿ ಒಂದು ಮುಗ್ಧ ಹುಡುಗಿಯ ಕೊಲೆ ಕೂಡ ಇದು ನಿರ್ಲಕ್ಷ್ಯ ಮಾಡುವಂಥ ವಿಷಯ ಅಲ್ಲ ಇದು. ಇದೇ ರೀತಿ ಹತ್ಯೆಗಳು ಮುಂದುವರಿತಿದ್ರೆ ಮಹಿಳೆಯರಿಗೆ ರಕ್ಷಣೆ ಇರಲಾರ್ದಂಗೆ ಆಗುತ್ತೆ. ಈ ನಮ್ಮ ಗಂಗಾಮತ ಸಮುದಾಯಕ್ಕೆ ಸೇರಿದ ಅಂಜಲಿ ಅನ್ನೋ ಹುಡುಗಿ ಬಡ ಕುಟುಂಬದಿಂದ ಬಂದವಳಾಗಿದ್ದು, ಅವ್ರ ಕುಟುಂಬ ಕೂಡ ನಿರ್ವಹಣೆಗೆ ಭಾಳ ಸಾಕಷ್ಟು ತೊಂದರೆ ಇದೆ. ಕೂಡಲೇ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವಾಲಯ ಈ ಕುರಿತು ಏನಪ್ಪ ಸ್ವಲ್ಪ ಯೋಚಿಸಿ ಆ ಕುಟುಂಬಕ್ಕೆ ಕನಿಷ್ಠ ಒಂದು 25 ಲಕ್ಷ ಆದರೂ ಏನಪ್ಪ ಪರಿಹಾರ ಕೊಡಬೇಕು ಸರ್ಕಾರದಿಂದ. ಮತ್ತು ಆ ಕುಟುಂಬಕ್ಕೆ ಇನ್ನು ಮುಂದೆ ಕೂಡ ರಕ್ಷಣೆ ಕೊಡಬೇಕು. ಇನ್ನು ಮುಂದೆ ಯಾರೇ ಆಗಲಿ ಯುವಕರಿಂದ ನನಗೇನಪ್ಪ ಒಂದು ತೊಂದರೆ ಐತಿ, ಕೊಲೆ ಬೆದರಿಕೆ ಅಂದಾಗ ಪೊಲೀಸರು ನಿರ್ಲಕ್ಷ್ಯ ಧೋರಣೆ ತೋರದಂತೆ ಗೃಹ ಇಲಾಖೆ ಅವರನ್ನು ಪೊಲೀಸರಿಗೆ ಕಟ್ಟುನಿಟ್ಟಾಗಿ ಸೂಚಿಸಬೇಕು. ಒಂದು ಸಣ್ಣ ಒಂದು ಅನುಮಾನ ಬಂದರೂ ಕೂಡ ಹುಡುಗನ ಆ ಬೆದರಿಕೆ ಹಾಕಿದಂಥ ಯುವಕರನ್ನ ಕರ್ಕೊಂಬಂದು ಒಂದು 4 ದಿವಸ ಆದರೂ ಕಸ್ಟಡಿಯಲ್ಲಿ ಇಟ್ಟುಕೊಂಡು ವಿಚಾರಣೆ ಮಾಡುವಂಥ ಒಂದು ದಿಟ್ಟತನ ಪೊಲೀಸರು ತೋರಿಸಬೇಕಾಗಿದೆ. ಇದೇ ರೀತಿ ನಿರ್ಲಕ್ಷ್ಯ ವಹಿಸಿದರೆ ಮುಂದೆ ಇನ್ನೂ ಭಾಳಷ್ಟು ಅನಾಹುತಗಳಾಗ್ತವೆ. ಅದನ್ನು ತಡೆಯೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮತ್ತು ಗೃಹ ಇಲಾಖೆ ಭಾಳ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಮತ್ತು ಅಂಜಲಿ ಅಂಬಿಗೇರವರ ಕುಟುಂಬಕ್ಕೆ ಕೂಡ ಸರ್ಕಾರ 25 ಲಕ್ಷ ಪರಿಹಾರ ಕೊಡುವ ಮೂಲಕ ಅವರ ಜೀವನೋಪಾಯಕ್ಕೆ ಒಂದು ಮಾರ್ಗ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಾನು ಕೋರ್ಕೊಳ್ತೇನೆ.
ಸರ್, ಹುಬ್ಬಳ್ಳಿಯಲ್ಲಿ ಭೀಕರ ಆದಂಥ ಅಂಜಲಿ ಅಂಬಿಗರನ್ನ ಕೊಲೆ ಆದಂಥ ವ್ಯಕ್ತಿಯನ್ನು ಮತ್ತು ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ನಿರ್ಲಕ್ಷ್ಯದಿಂದ ಈ ಕೊಲೆ ಆಗಿದೆ ಅಂತ ನಾವು ನೇರವಾಗಿ ಹೇಳಕ್ಕೆ ಬಯಸಿದ್ದೇನೆ. ಏಕೆಂದರೆ ಈ ಕೊಲೆ ಆಗ್ತದಂತಂದು 2 ದಿನ ಮುಂಚೆಕನ ಆ ಕುಟುಂಬಸ್ಥರು ಸ್ಟೇಷನ್ಗೊಂದು ಕಂಪ್ಲೇಂಟ್ ಕೊಟ್ಟಿದ್ರು. ಆದರೆ ಆ ಕುಟುಂಬಸ್ಥರು ಆ ಕಂಪ್ಲೇಂಟನ್ನು ನಿರಾಕರಿಸಿದ ಆ ಪೊಲೀಸರಿಗೆ ಅತಿ ಸರ್ಕಾರದಿಂದ ತನಿಖೆ ಆಗ್ಬೇಕು ಅವ್ರ ವಿರುದ್ಧ. ಒಂದು ಅವ್ರ ಸೇವೆಯನ್ನು ಸಂಪೂರ್ಣವಾಗಿ ವಜಾಗೊಳಿಸ್ಬೇಕು. ಇವತ್ತೇನಾದರೂ ಆ ವ್ಯಕ್ತಿನ ಪತ್ತೆ ಹಚ್ಚಿ ಅವ್ರ ತಕ್ಕ ಶಿಕ್ಷೆ ಕೊಡದಿದ್ದರೆ ಇಡೀ ರಾಜ್ಯದಂತ ಮತ್ತು ಜಿಲ್ಲಾ ಕೇಂದ್ರದಂತ ಸಮಾಜದ ಕಡೆಯಿಂದ ಉಗ್ರವಾದ ಹೋರಾಟ ಮಾಡ್ತೀವಿ. ಅದು ರಾಜ್ಯ ಸರ್ಕಾರ ವಿರುದ್ಧ ಆಗ್ಬೋದು ಮತ್ತು ಪೊಲೀಸ್ ಇಲಾಖೆಯ ವಿರುದ್ಧನೂ ಆಗ್ಬೋದು.
ಹಾಗಾಗಿ ಇವತ್ತೇನು ನಾವು ಒಂದು ನಾಮಕಾವಸ್ಥೆ ಬಂದು ತಹಸೀಲ್ದಾರ್ ಮುಖಾಂತರ ಒಂದು ಮನವಿ ಕೊಟ್ಟಿದ್ದೀವಿ. ಆ ಮನವಿ ಆಲಿಸಿ ಎಲ್ಲ ಸರ್ಕಾರದವರು ಸ್ಪಂದಿಸಿ ಆ ಕುಟುಂಬಕ್ಕೆ ಸೂಕ್ತವಾದ ಪರಿಹಾರವನ್ನು ನೀಡಬೇಕು ಮತ್ತು ಆ ಕುಟುಂಬಕ್ಕೆ ಆದಂಥ ಅನ್ಯಾಯವನ್ನು ಭರಿಸೋಂಥ ಕೆಲಸ ಸರ್ಕಾರ ಖುದ್ದು CMನೇ ನಿಂತು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸುತ್ತೇನೆ.